ಇತ್ತೀಚೆಗಷ್ಟೇ ಏಷ್ಯಾದ ಅತಿದೊಡ್ಡ ಶ್ರೀಮಂತರಾದ Mukesh Ambani ಅವರ ಹಿರಿಯ ಪುತ್ರ Anant Ambani ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಪೂರ್ವ ಸಮಾರಂಭಕ್ಕೆ ದೇಶ ವಿದೇಶಗಳಿಂದ ಸಿನಿಮಾ, ಕ್ರಿಕೆಟ್ ಮತ್ತು ಶ್ರೀಮಂತ ವ್ಯಾಪಾರಿಗಳೂ ಸೇರಿದಂತೆ ವಿವಿಧ ಕ್ಷೇತ್ರದ ತಾರೆಯರು ಆಗಮಿಸಿದ್ದು ದೇಶದಾದ್ಯಂತ ಸುದ್ದಿಯಾಗುತ್ತಿದೆ. ಇದರ ಬೆನ್ನಲ್ಲೇ Mukesh Ambani ಅವರ ಹುಟ್ಟುಹಬ್ಬ ಮತ್ತು Anant Ambani ಅವರ ಮದುವೆಯ ಪ್ರಯುಕ್ತ ಎಲ್ಲಾ Jio ಬಳಕೆದಾರರಿಗೆ ಒಂದು ತಿಂಗಳ ಉಚಿತ ರೀಚಾರ್ಜ್ ಅನ್ನು ನೀಡುತ್ತಿದೆ ಎಂಬ ಸಂದೇಶವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಆದರೆ ಈ ಕುರಿತು ಹುಡುಕಿದಾಗ Jio ಅಧಿಕೃತ ವೆಬ್ಸೈಟ್ ಮತ್ತು ಪ್ರಚಾರ ಪಟ್ಟಿಯಲ್ಲಿ ಅಂತಹ ಕೊಡುಗೆಯ ಕುರಿತು ಯಾವುದೇ ಮಾಹಿತಿ ಕಂಡುಬಂದಿಲ್ಲ. ಹೆಚ್ಚುವರಿಯಾಗಿ Mukesh Ambani ಅವರ ಜನ್ಮದಿನ ಮತ್ತು Anant Ambani ಅವರ ಮದುವೆಗೆ ಸಂಬಂಧಿಸಿದಂತೆ Jio ವೆಬ್ಸೈಟ್ನಲ್ಲಿ ಯಾವುದೇ ವಿಶೇಷ ಪಾವತಿಸಿದ ರೀಚಾರ್ಜ್ ಆಯ್ಕೆಗಳಿಲ್ಲ. Jio ದ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ಗಳನ್ನು ಸಹ ಪರಿಶೀಲಿಸಿದಾಗ ಅಲ್ಲಿ ಇಂತಹ ಯಾವುದೇ ಆಫರ್ಗಳ ಕುರಿತು ಉಲ್ಲೇಖವಿಲ್ಲ. Mukesh Ambani ಅವರ ಜನ್ಮದಿನವು ಏಪ್ರಿಲ್ ತಿಂಗಳಿನಲ್ಲಿ ಇದ್ದು ಮಾರ್ಚ್ನಲ್ಲಿ ಅಲ್ಲ. ಅವರು 19 ಏಪ್ರಿಲ್ 1957ರಂದು ಜನಿಸಿದ್ದಾರೆ. ಇನ್ನು Anant Ambani 12ನೇ ಜುಲೈ 2024ರಂದು ವಿವಾಹವಾಗಲಿದ್ದಾರೆ. ಪೋಸ್ಟ್ನಲ್ಲಿ ಒದಗಿಸಲಾದ ಲಿಂಕ್ ಸಂಶಯಾಸ್ಪದ ವೆಬ್ಸೈಟ್ಗೆ ಕೊಂಡೊಯ್ಯುತ್ತಿದೆ. ಇದಲ್ಲದೆ ವೆಬ್ಸೈಟ್ ವಿಐ ಮತ್ತು ಏರ್ಟೆಲ್ ಬಳಕೆದಾರರಿಗೆ ಉಚಿತ ರೀಚಾರ್ಜ್ಗಳನ್ನು ನೀಡುವುದಾಗಿ ಹೇಳಿಕೊಂಡಿದೆ. ಇಂತಹ ಸಂಶಯಾಸ್ಪದ ವೆಬ್ಸೈಟ್ಗಳಿಗೆ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಒದಗಿಸುವುದರಿಂದ ಸ್ಪ್ಯಾಮ್ ಕರೆಗಳು, ಸಂದೇಶಗಳು ಮತ್ತು ಫಿಶಿಂಗ್ ಲಿಂಕ್ಗಳು ಸ್ವೀಕರಿಸಲು ಕಾರಣವಾಗಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಜಾಗರೂಕರಾಗಿರಬೇಕು ಮತ್ತು ಈ ರೀತಿಯ ಲಿಂಕ್ಗಳನ್ನು ಮತ್ತು ವೆಬ್ಸೈಟ್ಗಳನ್ನು ತೆರೆಯುವುದನ್ನು ತಪ್ಪಿಸಬೇಕು. ಇಂತಹ ನಕಲಿ ಸಂದೇಶಗಳು ಮತ್ತು ವೆಬ್ಸೈಟ್ಗಳ ಮೂಲಕ ಹ್ಯಾಕರ್ಸ್ಗಳು ಸೈಬರ್ ಅಪರಾಧಗಳನ್ನು ಎಸಗುವ ಸಾಧ್ಯತೆ ಇದೆ. ಆದ್ದರಿಂದ Reliance Jio Mukesh Ambani ಹುಟ್ಟುಹಬ್ಬ ಮತ್ತು Anant Ambani ಅವರ ವಿವಾಹ ಪ್ರಯುಕ್ತ ಯಾವುದೇ ಉಚಿತ ರೀಚಾರ್ಜ್ ಅನ್ನು ನೀಡುತ್ತಿಲ್ಲ. ಈ ವೈರಲ್ ಸಂದೇಶ ಸುಳ್ಳಾಗಿದೆ.